ಮುಸಲ್ಮಾನರಿಗೆ ಓಟಿನ ಹಕ್ಕು ಕಿತ್ಕೋಬೇಕು ಅಂತ ಇವತ್ತು ಹೇಳಿದ್ದಾರೆ. ನಾಳೆ ಎಸ್ ಸಿ ಎಸ್ ಟಿಗಳು ಕಿತ್ಕೋಬೇಕು, ಆಮೇಲೆ ಇನ್ನೊಬ್ರು ಕಿತ್ಕೋಬೇಕು ಅಂತ ಇನ್ನೊಬ್ರು ಹೇಳ್ತಾರೆ. ನೋಡಿ, ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳು ವಿದ್ಯಾದಾನಿಗಳು, ಸಿದ್ಧಗಂಗಾ ಶ್ರೀ ಅನ್ನದಾಸೋಹಿ, ಅವ್ರ ವ್ಯಕ್ತಿತ್ವ ಒಳ್ಳೇದು ಅನ್ನೋದನ್ನು ತೋರಿಸ್ಕೊಂಡಿದ್ದಾರೆ. ಕ್ಷಮಾಪಣೆ ಕೇಳಿ ನಾ ನಾನು ಮಾಡಿದ ತಪ್ಪಂತ ಒಪ್ಕೊಂಡಿದ್ರು ಕೂಡ ಎಲ್ಲೋ ಒಂದು ಹೇಳಿಕೆ ಕೊಟ್ಟಿದ್ದ ತಕ್ಷಣ ಕೆಲವರು ರೊಚ್ಚೆತ್ತಿ ರೊಚ್ಚಿಗೆ ಎದ್ದು ಬಿಡ್ತಾರೆ.
ಈ ರಾಜಕೀಯದವ್ರು ಮಾಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆಗ ಎಲ್ಲರೂ ಆಗ್ತದೆ. ಖಂಡಿತ ಅದನ್ನ ಮಾಡಬೇಕು.
ನೋಡಿ, ಈಗ ಏನಿದೆ ಅಂದರೆ ಮತದಾನ ಮತದಾನದ ಹಕ್ಕು ಅದೇ ಯಾವುದೇ ಒಂದು ಜಾತಿಗಾಗಲಿ ಯಾವುದೇ ಒಂದು ಧರ್ಮಕ್ಕಾಗಲಿ, ವಿಶೇಷವಾಗಿ ಮುಸಲ್ಮಾನರು ಈ S C S T O B ಸಿಗಳಿಗೆ ಇವ್ರಿಗೆಲ್ಲರಿಗೂ ಅಷ್ಟೆ ಮತದಾನದ ಹಕ್ಕು ಸಿಕ್ಕಿರೋದು ನಮ್ಮ ಸಂವಿಧಾನದಿಂದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಮರ್ಪಣೆ ಮಾಡಿದಾಗ ಎಲ್ಲರಿಗೂ ಸಮಾನವಾದ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ. ಯಾಕೋ ಏನೋ ಈ ಕಾವಿಧಾರಿಗಳು, ಕಾವಿಗೆ ಒಂದು ವಿಶೇಷವಾದ ಗೌರವ, ವಿಶೇಷವಾದ ಸ್ಥಾನಮಾನ ಇದೆ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದರೆ, ನೋಡ್ರಿ, ನಮ್ಮ ಚಂದ್ರಶೇಖರನಾಥ್ ಸ್ವಾಮೀಜಿಯವರು ನೆನ್ನೆ ಮುಸಲ್ಮಾನರಿಗೆ ಓಟಿನ ಹಕ್ಕು ಕಿತ್ಕೋಬೇಕು ಅಂತ ಇವತ್ತು ಹೇಳಿದ್ದಾರೆ. ನಾಳೆ ಎಸ್ ಸಿ ಎಸ್ ಟಿಗಳು ಕಿತ್ಕೋಬೇಕು, ಆಮೇಲೆ ಇನ್ನೊಬ್ರು ಕಿತ್ಕೋಬೇಕು ಅಂತ ಇನ್ನೊಬ್ರು ಹೇಳ್ತಾರೆ. ಇದು ಒಳ್ಳೆಯದಲ್ಲ. ದೇಶ ಈಗಾಗಲೇ ದೇಶದಲ್ಲಿ ಅಶಾಂತಿ ಉಂಟಾಗ್ತಾ ಇದೆ ಬೇರೆ ಬೇರೆ ಹೇಳಿಕೆಗಳಿಂದ. ಇಂಥ ಸಂದರ್ಭದಲ್ಲಿ ನಾವು ಬೇರೆ ಸ್ವಾಮಿಗಳಿಗೆ ನೋಡಿ ಕಲ್ತ್ಕೋಬೇಕು. ನೋಡಿ, ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳು ವಿದ್ಯಾದಾನಿಗಳು, ಅದೇ ರೀತಿ ಸಿದ್ಧಗಂಗಾ ಶ್ರೀ ಅನ್ನದಾಸೋಹಿ, ಇಂಥ ಮಹಾನೀಯರು ಜನಿಸಿದಿಂದ ಅಂತ ನಮ್ಮ ಕನ್ನಡ ನಾಡಲ್ಲಿ ಇಂಥ ಹೇಳಿಕೆಗಳು, ಇಂಥ ಇವರು ಅವರು ಒಬ್ಬರು ಹಿರಿಯ ಸ್ವಾಮೀಜಿಗಳು, ಹಿರಿಯರಾಗಿ ಒಬ್ಬ ಒಂದೇ ಒಂದು ಜಾತಿಗೆ ಟಾರ್ಗೆಟ್ ಮಾಡಿ ಅವರ ಒಂದು ಮತದಾನದ ಹಕ್ಕು ಕಿತ್ಕೋಬೇಕು ಅಂತ ಹೇಳೋದು ಒಳ್ಳೆಯದಲ್ಲ ನನ್ನ ಪ್ರಕಾರ. ನೋಡ್ರಿ, ಎಲ್ಲರೂ ರೋಡಲ್ಲಿ ಇಳಿದು ಪ್ರತಿಭಟನೆ ಮಾಡುವಂಥ ಹಕ್ಕು ನಮ್ಮ ದೇಶದ ಸಂವಿಧಾನ ಕೊಟ್ಟಿದೆ. ಎಲ್ಲರಿಗೂ ಹಕ್ಕಿದೆ, ಎಲ್ಲರೂ ಹಕ್ಕಿದೆ, ಎಲ್ಲರೂ ರೋಡ್ಗಿಳಿದು ಪ್ರತಿಭಟನೆ ಮಾಡ್ಬೋದು ಅನ್ನೋದನ್ನು ಹಕ್ಕಿದೆ. ಆಗ ಮಾಡೋದೇ ಆದರೆ ಈಗ ಮೊನ್ನೆ ನಿನ್ನೆ ಅಲ್ಲ ಮೊನ್ನೆ ಅಷ್ಟೇ ಧೀರೇಂದ್ರ ಪಂಡಿತ್ ಧೀರೇಂದ್ರ ಶಾಸ್ತ್ರಿ ಒಂದು ಹೇಳಿಕೆ ಕೊಟ್ಟವ್ರೆ. ನಾವು ನೂರು ಕೋಟಿ ಇದ್ದೀವಿ, ಮುಸಲ್ಮಾನರು ಮೂವತ್ತು ಕೋಟಿ ಇರೋದು, ನೂರು ಕೋಟಿ ಜನ ರೋಡ್ಗಿಳಿರಿ, ಇಳಿದು ಪ್ರತಿಭಟನೆ ಮಾಡಿ ಅಂತ.
ಅಲ್ಲಿಗೆ ಪಂಡಿತ್ ಧೀರೇಂದ್ರ ಶಾಸ್ತ್ರಿ ಹೇಳಿಕೆ ಕೊಟ್ಟರೆ ಒಳ್ಳೆಯದು, ಒಬ್ಬ ಮೌಲಾನ ಅವರ ನ್ಯಾಯ ಕೇಳಿದ್ರೆ ತಪ್ಪು ಅನ್ನೋದು ಯಾವ ನ್ಯಾಯ, ಯಾವ ರೀತಿ ನ್ಯಾಯ ಇದು? ನ್ಯಾಯ ಅಂದಮೇಲೆ ಎಲ್ಲರಿಗೂ ಒಂದೇ ರೀತಿ ಇರಬೇಕು. ಈಗ ನೋಡಿ, ರಾಜ್ಯದಲ್ಲಿ ನಡೆದ ಮೂರು ಚುನಾವಣೆ ಉದಾಹರಣೆ ರೀ. ಇದಕ್ಕೆ ಮೂರೇ ಮೂರು ಚುನಾವಣೆ ಉದಾಹರಣೆ, ಯಾವುದು ಬೇಕಿಲ್ಲ. ಬಿ ಎಲ್ಲ ಸಮೀಕ್ಷೆಗಳಲ್ಲಿ ಬಿ ಜೆ ಪಿ ಎರಡು ಸೀಟ್ ಗೆಲ್ತದೆ, ಕಾಂಗ್ರೆಸ್ ಒಂದು ಸೀಟ್ ಬರ್ತದೆ ಅಂತ ಹೇಳಿದ್ರು. ಆಗಿದ್ದೇನು? ಇವರು ವಫ್ ಎತ್ಕೊ ಬಂದರು, ಲ್ಯಾಂಡ್ ಜಿಹಾದು ಅಂದರು, ಅದಕ್ಕೆ ಮುಂಚೆ ಲವ್ ಜಿಹಾದು ಅಂದರು, ಏನೇನೋ ಸರ್ಕಸ್ಗಳು ಮಾಡಿದ್ರು. ಸರ್ಕಸ್ ಮಾಡಿದ್ರು, ಏನಾಯಿತು? ಜನ ಏನು ಮಾಡಿದ್ರು? ಜನ ಬುದ್ಧಿವಂತರಿದ್ದಾರೆ ರೀ. ಕೆಲವ್ರು ಹೇಳ್ತಾರೆ ಬರೀ ಮುಸಲ್ಮಾನರ ಮತ ಆಗ್ಬಿಟ್ಟು ಗೆದ್ದುಬಿಟ್ರು ಅಂತ. ಒಂದು ಲಕ್ಷ ಐದು ಸಾವಿರ ಮತ ತಗೋಬೇಕಂದ್ರೆ ಬರೀ ಮುಸಲ್ಮಾನರಾಕಿ ಗೆದ್ದಿಲ್ಲ, ಜನಗಳಿಗೂ ತಿಳುವಳಿಕೆ ಬಂದಿದೆ ಇವಾಗ. ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಮತ ಕೇಳಿದ್ರೆ ಇವೆಲ್ಲ ಸುಮ್ಮನೆ ತುಷ್ಟೀಕರಣದ ರಾಜಕಾರಣ ಅನ್ನೋದು ಜನಗಳಿಗೆ ಗೊತ್ತಾಗ್ಬಿಟ್ಟೈತೆ. ದಯವಿಟ್ಟು ನಾನು ನಮ್ಮ ಎಲ್ಲ ಸರ್ಕಾರದ ಎಲ್ಲ ಎಲ್ಲ ಸರ್ಕಾರಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ತಮ್ಮ ತಮ್ಮ ರಾಜ್ಯಗಳಲ್ಲಿ ಏನು ಈ ಕೆಲವು ಘಟನೆಗಳಾಗ್ತಾ ಇದೆ, ಈ ರೀತಿ ಘಟನೆಗಳಾಗ್ದಿರ ಆ ರಾಜ್ಯದ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡ್ರೆ ಒಳ್ಳೆಯದು. ರಾಷ್ಟ್ರೀಯತೆಯನ್ನು ಹಿಂದುತ್ವ ತಾನೇ, ಹಿಂದೂ ಹಿಂದೂಸ್ತಾನಿ ತಾನೇ ನಾವು. ಯಾಕೆ ಇದನ್ನೆಲ್ಲ ಕೆದಕಿ ಅಭಿವೃದ್ಧಿ ಹೆಸರಲ್ಲಿ ಮತ ಕೇಳಿ? ದಯವಿಟ್ಟು ಈಗ ರಾಜ್ಯದಲ್ಲಿ ಈಗ ಆಗಿರೋ ಉಪಚುನಾವಣೆಯನ್ನು ನೋಡಿ ಆದರೂ ಬುದ್ಧಿ ಕಲ್ತ್ಕೋಬೇಕು. ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಮಸೀದಿ ಹೆಸರಲ್ಲಿ, ದರ್ಗಾ ಹೆಸರಲ್ಲಿ ಸುಮ್ಮ ಸುಮ್ಮನೆ ನಮ್ಮ ಧರ್ಮ ಶ್ರೇಷ್ಠ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅಂತ. ಶ್ರೇಷ್ಠರು ಮಾನವರೊಬ್ಬರೇ. ಮಾನವನ ಧರ್ಮನೇ ಶ್ರೇಷ್ಠವಾದ ಧರ್ಮ. ನಾವು ಭಾರತೀಯರು, ನಮ್ಮ ಧರ್ಮ ಮಾನವ ಧರ್ಮ. ನಾವು ಮಾನವ ಧರ್ಮರಾಗಿ ಬದುಕೊಳ್ಳೋದು ಬಿಟ್ಟು ನಾವು ಹಿಂದೂ ಹೆಸರಲ್ಲಿ, ಮುಸಲ್ಮಾನರ ಹೆಸರಲ್ಲಿ, ಬೇರೆ ಬೇರೆ ಹೆಸರಲ್ಲಿ ಈ ಥರ ಹೊಡೆದಾಡ್ಕೊಳ್ಳೋದು ಒಳ್ಳೆಯದಲ್ಲ. ನಮ್ಮ ಚಂದ್ರಶೇಖರನಾಥ್ ಸ್ವಾಮೀಜಿ ಅವರೊಬ್ಬರು ಹಿರಿಯರಿದ್ದಾರೆ, ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ಇಂಥ ಹೇಳಿಕೆ ಕೇಳೋ ಕೊಡೋದಕ್ಕೆ ಮುಂಚೆ ತಾವು ಸ್ವಲ್ಪ ಯೋಚನೆ ಮಾಡಿ ಹೇಳಿಕೆ ಕೊಡಿ. ಯಾಕಂದರೆ ನೋಡಿ, ನಮ್ಮ ಎಂತೆಂಥ ಮಹನೀಯರು ಜನಿಸಿದಂಥ ನಮ್ಮ ರಾಜ್ಯ, ಇಂಥ ರಾಜ್ಯದಲ್ಲಿ ಇಂಥ ಹೇಳಿಕೆಗಳು ಒಳ್ಳೆಯದಲ್ಲ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ಬೇರೆ ರೀತಿ ಆಗ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನೋಡಿ, ಈಗ ಏನಾಗುತ್ತೆ ಅಂದರೆ, ಹೇಳಿಕೆ ಕೊಡೋದು, ಕ್ಷಮಾಪಣೆ ಕೇಳೋದು ಅದು ಬೇರೆ. ಹೇಳಿಕೆ ಕೊಟ್ಟಿದ ತಕ್ಷಣ ಅದು ಬೇರೆ ರೀತಿ ಹೊರಟೋಗುತ್ತೆ, ಒಂದು ಸಂದೇಶನೇ ಬೇರೆ ರೀತಿ ಹೋಗುತ್ತೆ. ಆಮೇಲೆ ಕ್ಷಮಾಪಣೆ ಕೇಳೋದು ಅದು ಅವರು ಒಳ್ಳೆಯ ಒಂದು ಅವ್ರ ವ್ಯಕ್ತಿತ್ವ ಒಳ್ಳೇದು ಅನ್ನೋದನ್ನು ತೋರಿಸ್ಕೊಂಡಿದ್ದಾರೆ. ಕ್ಷಮಾಪಣೆ ಕೇಳಿ ನಾ ನಾನು ಮಾಡಿದ ತಪ್ಪನ್ನು ತಪ್ಕೊಂಡಿದ್ರು ಕೂಡ ಎಲ್ಲೋ ಒಂದು ಹೇಳಿಕೆ ಕೊಟ್ಟಿದ ತಕ್ಷಣ ಕೆಲವರು ರೊಚ್ಚೆತ್ ರೊಚ್ಚಿಗೆದ್ದು ಬಿಡ್ತಾರೆ. ಇದನ್ನೆಲ್ಲ ಆಗೋದಕ್ಕೆ ಮುಂಚೆ ಹಿರಿಯರು ಮಾತಾಡೋದಕ್ಕೆ ಮುಂಚೆ ತಮ್ಮ ಮಾತು ಮೇಲೆ ಹಿಡ್ತಾ ಇದ್ರೆ ಒಳ್ಳೆಯದು. ನೋಡಿ, ಏನೆಂತ ನಾವು ಬೇರೆ ಸ್ವಾಮಿಗಳು ನೋಡಿ ಯಾವ ರೀತಿ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು, ತಾವು ಹಿರಿಯರಿದ್ದೀರಾ, ಒಳ್ಳೆ ಒಂದು ಒಂದು ಒಳ್ಳೆ ಇದಕ್ಕೆ ಸೇರಿದಂಥ ಸ್ವಾಮೀಜಿಗಳು ನೀವು. ಹಾಗಾಗಿ ತಮ್ಮ ಮಾತು ಮೇಲೆ ಸ್ವಲ್ಪ ಹಿಡ್ತಾ ಇದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನನ್ನ ಒಂದು ಅಭಿಪ್ರಾಯ.